ಮೈಸೂರು ಮೂರನೇ ಬಾರಿಗೆ ಸ್ವಚ್ಛ ನಗರಿ ಪ್ರಶಸ್ತಿ ಪಡೆಯುವ ನಿಟ್ಟಿನಲ್ಲಿ ಸಮರ್ಪಕವಾಗಿ ತ್ಯಾಜ್ಯ ನಿರ್ವಹಣೆಗೆ ಆದ್ಯತೆ ನೀಡಿದೆ. ಎಲ್ಲಾ ವಲಯಗಳಲ್ಲಿ ಶೂನ್ಯ ಘನತ್ಯಾಜ್ಯ ಸಂಸ್ಕರಣಾ ಘಟಕ ಸ್ಥಾಪಿಸಲು ಮಹಾನಗರ ಪಾಲಿಕೆ ಮುಂದಾಗಿದೆ. ದೂರದರ್ಶನದೊಂದಿಗೆ ಶಾಸಕ ಶ್ರೀವತ್ಸ, ನಗರದಲ್ಲಿ ಪ್ರತಿನಿತ್ಯ 200 ಟನ್ ತ್ಯಾಜ್ಯ ಉತ್ಪಾದನೆಯಾಗುತ್ತಿದೆ. ಇದರಲ್ಲಿ ಒಣ ಹಾಗೂ ಹಸಿ ಕಸವನ್ನು ಬೇರ್ಪಡಿಸುವ ಮೂಲಕ ಸಂಸ್ಕರಣಾ ಘಟಕಗಳಲ್ಲಿ ರಸಗೊಬ್ಬರ ತಯಾರಿಸಲಾಗುತ್ತಿದೆ ಎಂದು ತಿಳಿಸಿದರು.
ನಿತ್ಯ ತ್ಯಾಜ್ಯ ವಸ್ತುಗಳು ಏನು ಸಿಗ್ತಾ ಇದೆ, ಅದರಲ್ಲಿ ಯಾವುದನ್ನು ಗೊಬ್ಬರ ಮಾಡ್ಬೋದು, ಅದನ್ನು ಗೊಬ್ಬರ ಮಾಡುವಂಥ ಕೆಲಸವನ್ನು ಮಾಡುವಂಥದ್ದಕ್ಕೆ ಕೈ ಹಾಕಿದ್ದಾರೆ.
ಮತ್ತು ಪುನರ್ಬಳಕೆ ಆಗುವಂಥ ವಸ್ತುಗಳು
ಶೂನ್ಯ ಘನತ್ಯಾಜ್ಯ ಸಂಸ್ಕರಣಾ ಘಟಕದ ವ್ಯವಸ್ಥಾಪಕ ಹರೀಶ್, ಹಸಿ ಕಸದಿಂದ ಗೊಬ್ಬರ ತಯಾರಿಸಿ ಸರ್ಕಾರಿ ನರ್ಸರಿ ಸೇರಿದಂತೆ ಸ್ಥಳೀಯ ರೈತರಿಗೆ ರಿಯಾಯಿತಿ ದರದಲ್ಲಿ ಒದಗಿಸಲಾಗುತ್ತಿದೆ ಎಂದು ತಿಳಿಸಿದರು.
ಒಂದು ಘಟಕಗಳಿಗೆ ಕಳಿಸ್ಕೊಡ್ತೀವಿ. ಮತ್ತು ನಾವು ಹಸಿ ಕಸದಿಂದ ಬರುವಂತಹ ಒಂದು ಏನು ಹಸಿ ಕಸ ಬರ್ತದೆ, ಅದನ್ನು ನಾವು ಕಾಂಪೋಸ್ಟಾಗಿ ಕನ್ವರ್ಟ್ ಮಾಡ್ತಾಯಿದ್ವಿ. ಅಂದರೆ ನಾವು ಏರೋಬಿಕ್ ಮೆಥಡಲ್ಲೇ ಮಾಡ್ತಾಯಿದ್ವಿ. ಮತ್ತು ವರ್ಮಿ ಕಾಂಪೋಸ್ಟು ಮತ್ತು ಆರ್ಗಾನಿಕ್ ಮೆನ್ಯೂರು ಮತ್ತು ಆಗಿ ನಾವು ಅದನ್ನು ಕನ್ವರ್ಟಾಗಿ ಮಾಡಿ ನಾವು ಇಲ್ಲಿ ಮೈಸೂರಿನಲ್ಲಿ ಇರುವಂಥ ನರ್ಸರಿಗಳು ಮತ್ತು ಸುತ್ತಮುತ್ತ ಇರುವಂಥ ರೈತರುಗಳಿಗೆ ನಾವು ಅದನ್ನು ಕೊಡ್ತಾಯಿದ್ದೀವಿ.